ಎರಡನೇ ಮಹಾಯುದ್ಧದ ಸಮಯದಲ್ಲಿ ಹಿರೋಶಿಮಾದ ಪರಮಾಣು ಬಾಂಬ್ ದಾಳಿಯ 77ನೇ ವಾರ್ಷಿಕೋತ್ಸವವನ್ನು ಆಗಸ್ಟ್ 6 ಸೂಚಿಸುತ್ತದೆ. ಬಾಂಬ್ ದಾಳಿಯ ಸರಿಸುಮಾರು 1,40,000 ಸಾವುಗಳಿಗೆ ಕಾರಣವಾಯಿತು. ಪ್ರತಿ ವರ್ಷ ಈ ದಿನದಂದು ಪ್ರಪಂಚಾದ್ಯಂತ ಜನರು ಪರಮಾಣು ಯುದ್ಧದ ಪ್ರಭಾವ ಮತ್ತು ಶಾಂತಿ ಮತ್ತು ನಿಶಸ್ತ್ರೀಕರಣದ ಕಡೆಗೆ ಜಾಗತಿಕ ಏಕತೆಯ ಕರೆಯನ್ನು ಪ್ರತಿಬಿಂಬಿಸುತ್ತಾರೆ. ಆಗಸ್ಟ್ 6, 2 ಜಪಾನಿನ ಹಿರೋಶಿಮಾ ಮತ್ತು ನಾಗಸಾಕಿ ನಗರಗಳ ಮೇಲೆ ಯುನೈಟೆಡ್ ಸ್ಟೇಟ್ಸ್ ಕ್ರಮವಾಗಿ ಆಗಸ್ಟ್ 6 ಮತ್ತು 9, 1945ರಂದು ಎರಡು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಸ್ಫೋಟಿಸಿತು. ಇಂದು ಈ ಘಟನೆಯನ್ನು ವಿಶ್ವದಾದ್ಯಂತ ಹಿರೋಶಿಮಾ ದಿನ ಅಂತ ನೆನಪಿಸ್ಕೊಳ್ತೀವಿ. ಜಗತ್ತಿನ ಚರಿತ್ರೆಯಲ್ಲಿ ಅಚ್ಚೊತ್ತಿರುವ ಈ ಘಟನೆ ನಡೆದಿದ್ದು 1945ರಲ್ಲಿ. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಅಮೆರಿಕ ಜಪಾನಿನ ಹಿರೋಶಿಮಾ ನಗರದ ಮೇಲೆ ಮೊಟ್ಟ ಮೊದಲ ಪರಮಾಣು ಬಾಂಬನ್ನು ಸಿಡಿಸಿತ್ತು. ಇನ್ನೆರಡು ದಿನದ ನಂತರ ಮತ್ತೊಂದು ಬಾಂಬ್ ನಾಗಸಾಕಿ ಪಟ್ಟಣದ ಮೇಲೆ ಸಿಡಿಸಿತು. ಜಗತ್ತಿನ ಚರಿತ್ರೆಯಲ್ಲಿ ಅಚ್ಚೊತ್ತಿರುವ ಈ ಘಟನೆಯ ಮೂಲ 1939ರಲ್ಲಿ ಪ್ರಖ್ಯಾತ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಅಂದಿನ ಅಮೆರಿಕದ ಅಧ್ಯಕ್ಷರಾಗಿದ್ದ FD ರೂಸ್ವೆಲ್ಟರಿಗೆ ಬರೆದ ಒಂದು ಪತ್ರ ಆಗಿದೆ. ನಾಗಸಾಕಿಯ ಮೇಲೆ ಬಾಂಬ್ ದಾಳಿ ಮತ್ತು ಜಪಾನ್ ವಿರುದ್ಧ ಸೋವಿಯತ್ ಒಕ್ಕೂಟದ ಯುದ್ಧ ಘೋಷಣೆ ಮತ್ತು ಜಪಾನಿನ ಆಕ್ರಮಿತ ಮಂಚೂರಿಯಾದ ಆಕ್ರಮಣದ 6 ದಿನಗಳ ನಂತರ ಆಗಸ್ಟ್ 15ರಂದು ಜಪಾನ್ ಮಿತ್ರ ರಾಷ್ಟ್ರಗಳಿಗೆ ಶರಣಾಯಿತು. ಜಪಾನ್ ಸರ್ಕಾರವು ಸೆಪ್ಟೆಂಬರ್ 2ರಂದು ಶರಣಾಗತಿಯ ಸಾಧನಕ್ಕೆ ಸಹಿ ಹಾಕಿತು. ಯುದ್ಧವನ್ನು ಪರಿಣಾಮಕಾರಿಯಾಗಿ ಕೊನೆಗೊಳಿಸಿತು. ಇಂದು ನಾವು ಈ ಘಟನೆಯ 77ನೇ ವಾರ್ಷಿಕೋತ್ಸವವನ್ನು ಸ್ಮರಿಸುತ್ತಿದ್ದೇವೆ. ಇಂದು ಆ ಘಟನೆಯನ್ನು ವಿಶ್ವದಾದ್ಯಂತ ಹಿರೋಶಿಮಾ ದಿನ ಎಂದು ನೆನಪಿಸಿಕೊಳ್ಳುತ್ತಾರೆ.